Tumakuru first crime news, ಜನಪರ ನ್ಯಾಯಪರ.
ನಾಳೆ ನಡೆಯಲಿರುವ ಹತ್ತನೇ ತರಗತಿ ಪರೀಕ್ಷಾ ಕೇಂದ್ರಗಳಿಗೆ ಭೇಟಿ ನೀಡಿದ ಮಂಚೇನಹಳ್ಳಿ ತಾಲೂಕು ದಂಡಾಧಿಕಾರಿಗಳಾದ ದೀಪ್ತಿ ಎನ್ ನಿಯಮಗಳನ್ನು ಪಾಲಿಸಬೇಕೆಂಬ ಸಲಹೆ ನೀಡಿದರು. ಹತ್ತನೇ ತರಗತಿ ಪರೀಕ್ಷೆ ನಾಳೆ ರಾಜ್ಯಾದ್ಯಂತ ಎಲ್ಲಾ ವಿದ್ಯಾರ್ಥಿಗಳು ಬರೆಯುತ್ತಿದ್ದು, ಹತ್ತನೇ ತರಗತಿ ಪರೀಕ್ಷೆ ಬರೆಯಲು ವಿದ್ಯಾರ್ಥಿಗಳಿಗೆ ಎರಡು ಪರೀಕ್ಷಾ ಕೇಂದ್ರಗಳನ್ನು ಸಿದ್ಧ ಮಾಡಲಾಗಿದ್ದು, ಇದರಲ್ಲಿ ಆಚಾರ್ಯ ಪ್ರೌಢಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆ ಎರಡು ಕೇಂದ್ರಗಳಲ್ಲಿ ನಾಳೆ ಹತ್ತನೇ ತರಗತಿ ಪರೀಕ್ಷೆ ಬರೆಯಲು ಒಟ್ಟು ನಾನ್ನೂರ ಐವತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುತ್ತಿದ್ದಾರೆ. ಇಷ್ಟು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆಯಲು ಸಿದ್ಧ ಮಾಡಲಾಗಿರುವ ಪರೀಕ್ಷಾ ಕೇಂದ್ರ ಕೊಠಡಿಗಳು ಈ ದಿನ ಮಂಚೇನಹಳ್ಳಿ ತಾಲೂಕು ದಂಡಾಧಿಕಾರಿಗಳಾದ ದೀಪ್ತಿ ಎನ್ ರವರು ಸ್ಥಳಕ್ಕೆ ಭೇಟಿ ನೀಡಿ ಎಲ್ಲಾ ಕೊಠಡಿಗಳನ್ನು ಪರಿಶೀಲಿಸಿದರು. ಸರ್ಕಾರದ ಆದೇಶದಂತೆ ಪ್ರತಿ ಕೊಠಡಿಯಲ್ಲಿ ಸಿಸಿ ಕ್ಯಾಮೆರಾ ಹಾಗೂ ನೂರು ಮೀಟರ್ ನೂರ ನಲವತ್ನಾಲ್ಕು ಸೆಕ್ಷನ್ ಆದೇಶ ಸುತ್ತಮುತ್ತಲೂ ಜೆರಾಕ್ಸ್ ಪ್ರಿಂಟ್ ಅಂಗಡಿಗಳು ಮುಚ್ಚಿಸುವಂತೆ ಕೊಠಡಿಗಳಲ್ಲಿ ಯಾವುದೇ ವಾಲ್ ಪೋಸ್ಟರ್ಗಳು, ಕ್ಯಾಲೆಂಡರ್ಗಳು ಕೂಡ ಇರಬಾರದು ಎಂದು ಪ್ರತಿ ಕೊಠಡಿಯಲ್ಲಿ ಅಳವಡಿಸಲಾಗಿರುವ ಸಿಸಿ ಕ್ಯಾಮೆರಾಗಳು ನೇರ ಸಂಪರ್ಕದಲ್ಲಿ ಕಾಣುವ ಹಾಗೆ ಕೇಂದ್ರಗಳಿಗೆ ಅಳವಡಿಸಲಾಗಿದ್ದು, ಈ ಎಲ್ಲವನ್ನು ಪರಿಶೀಲಿಸಿ ಪರೀಕ್ಷೆ ಬರೆಯಲು ಬರುವ ಮಕ್ಕಳಿಗೆ ಕುಡಿಯಲು ನೀರು, ಪ್ರಥಮ ಚಿಕಿತ್ಸೆ, ಆರೋಗ್ಯ ಇಲಾಖೆ ಮಾಹಿತಿ ಪ್ರತಿಯೊಂದು ಚಾಚೂ ತಪ್ಪದೆ ಪಾಲಿಸಬೇಕೆಂದು ತಿಳಿಸಿದರು. ಈ ಎರಡೂ ಕೇಂದ್ರಗಳ ಪರೀಕ್ಷಾಧಿಕಾರಿಗಳಾಗಿ ನಂಜುಂಡರಾವ್ ಹಾಗೂ ಭೋಜ್ರಾಜ್ ಎಚ್ ರವರು ನೇಮಿಸಲಾಗಿದೆ.
ಅದು ನಮ್ಮ ಎಕ್ಸಾಮ್ ಆರು ಆ ಕಡೆ ಆರು, ಈ ಕಡೆ ಆರು ಸರ್.
ಒಂದು ರೂಮ್ಗೆ ಎಷ್ಟು C C camera sir?
ಒಂದೇ ಒಂದು.
ಕ್ಯಾಲೆಂಡರ್ ತೆಗೆಸ್ಬಿಡಿ.
ಎಲ್ಲ ನೋಡಿ, ಇಷ್ಟು ತೆಗೆಸ್ಬಿಟ್ಟು, ಎಲ್ಲ ತೆಗೆಸ್ಬಿಟ್ಟು.
ವಾಯ್ಸ್ ರೆಕಾರ್ಡ್ದು ಸೆಟ್ ಮಾಡ್ತಾರೆ ಅಂದರು.
ಇಲ್ಲ ಇಲ್ಲ, ವಾಯ್ಸ್ ಓನ್ಲಿ ವಿಡಿಯೋಸ್.
ನೀವೇ ಇನ್ಚಾರ್ಜ್ ಅಲ್ವಾ?
ನಮ್ದು ಅಲ್ಲ, ನಮ್ಮ ಅವ್ರಿಗೆ ಮೇಡಮ್ ಪ್ರೈಮರಿಯಿಂದ up to college ಹೋಗ್ತೀವಿ. Second second primary incharge ಅವರು ಮೇಡಮ್ ಅವರನ್ನ ಸಲ್ಮಾನ್ ಮೇಡಮ್ ಅಂತ ಅವರು ಆಲ್ರೆಡಿ ಮುಗಿದಿಲ್ಲ
primary incharge ಯಾರು?
ಇದೇ ಶಾಲೆ.
ನೀವೇ ಇನ್ಚಾರ್ಜ್ ಅಲ್ವಾ?
ನಮ್ದು ಅಲ್ಲ, ನಮ್ಮ ಅವ್ರಿಗೆ
ಇಲ್ಲಿ ಯಾವ ಸ್ಟ್ಯಾಂಡರ್ಡಿಂದ ಯಾವ
ಮೇಡಮ್ ಪ್ರೈಮರಿಯಿಂದ up to college ಹೋಗ್ತೀವಿ. Second second primary incharge ಅವರು ಮೇಡಮ್ ಅವರನ್ನ ಸಲ್ಮಾನ್ ಮೇಡಮ್ ಅಂತ ಅವರು ಆಲ್ರೆಡಿ ಮುಗಿದಿಲ್ಲ.
primary incharge ಯಾರು?
ಇದೇ ಶಾಲೆ.
ಬಟ್ ಇಪ್ಪತ್ತೈದಲ್ವಾ ಒಂದು ರೂಮಲ್ಲಿ? ಮೂವತ್ತು ಹಾಂ, ಟ್ವೆಂಟಿ ಫೋರ್ ನಿಮ್ದು ಎಷ್ಟಿದೆ?
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು. Two sixteen.
One two one six.
Two one six ಕರೆಕ್ಟಾಗಿ ನೋಡಿ. ನಾಲ್ಕು ರೂಮ್ ಇದೆ, ಇದು ಆರು ರೂಮ್. ಆರು ರೂಮಲ್ಲೇ ಎರಡು ಆರು ತಗೋಬೋದು. ಆರಕ್ಕೂ ರೆಡಿ ಮಾಡಿ ಸಿ ಸಿ ಕ್ಯಾಮ್ರಾ ರೆಡಿ ಇದೆ. ಬಟ್ ಇದರಲ್ಲಿ ನಾವು ಐದು ತೊಗೊಂತಾರೆ, ಅಲ್ಲಿ ನಾಲ್ಕು.